ಎಲ್ರಿಗೂ ನಮಸ್ಕಾರ. jeevanadaanubhava ಚಾನಲ್ಗೆ ಸ್ವಾಗತ. ಹೆಣ್ಮಕ್ಳು ಬೆಳೆದು ದೊಡ್ಡವರಾಗ್ತಿದ್ದಂತೆ ಹೆತ್ತವರಲ್ಲಿ ಎರಡು ಚಿಂತೆಗಳು ಕಾಡುತ್ತೆ. ನಾವು ಸಾಕಿ ಸಲುಹಿದ ನಮ್ಮ ಪ್ರೀತಿಯ ಮಗಳು ಮದುವೆ ಮಾಡಿಕೊಂಡು ನಮ್ಮನ್ನೆಲ್ಲ ಅಗಲಿ ಹೋಗ್ಬಿಡ್ತಾಳೆ ಅನ್ನೋ ಒಂದು ಚಿಂತೆ. ಇನ್ನೊಂದು ಚಿಂತೆ ಏನಂದರೆ, ಅವಳು ಹೋಗುವ ಮನೆಯಲ್ಲಿ ಗಂಡ, ಅತ್ತೆ, ಮಾವ, ಮೈದುನ, ನಾದಿನಿಯರು ಹಾಗೂ ಅತ್ತೆಯ ಅಕ್ಕ ತಂಗಿಯರು ಒಳ್ಳೆಯವರಾಗಿರ್ತಾರಾ ಅಥವಾ ಕೆಟ್ಟವರಾಗಿರ್ತಾರಾ, ಒಂದು ವೇಳೆ ಅವರೆಲ್ಲ ಸೇರಿ ನಮ್ಮ ಮಗಳಿಗೆ ತೊಂದರೆ ಕೊಟ್ಬಿಟ್ರೆ ಅವಳ ಜೀವನ ಹಾಳಾಗ್ಬಿಡುತ್ತಲ್ಲ ಅನ್ನೋ ಒಂದು ಚಿಂತೆ. ಆವಾಗ ನಮ್ಗೇನು ಅನಿಸ್ಬಿಡುತ್ತೆ ಅಂದರೆ, ಗೊತ್ತು ಗುರಿ ಇಲ್ದಿರೋ ಅಪರಿಚಿತ ಜನರೊಂದಿಗೆ ಸಂಬಂಧ ಬೆಳೆಸೋದ್ಕಿಂತ ಸಂಬಂಧದಲ್ಲೇ ಮದುವೆ ಮಾಡೋದು ಉತ್ತಮ, ಏನೇ ಬಂದರೂ ಸಂಬಂಧಿಕರಲ್ಲೇ ಹೇಳ್ಕೊಳ್ಬೋದು ಅಂತ ತೀರ್ಮಾನ ಮಾಡಿಬಿಡ್ತೀವಿ. ಈಗ ಸಾಮಾನ್ಯವಾಗಿ ಎಲ್ಲ ಹೆಣ್ಮಕ್ಳಿಗೂ ತಮ್ಮ ತವ್ರ ಮನೆ ಅಂದರೆ ಎಲ್ಲಿಲ್ಲದ ಪ್ರೀತಿ ಇದ್ದೇ ಇರುತ್ತೆ ಅಲ್ವಾ? ಅಂಥ ಕಡೆ ಸಂಬಂಧ ಮಾಡಿಬಿಟ್ರೆ ತನ್ನ ತವ್ರ ಮನೆ ಸಂಬಂಧನೂ ಶಾಶ್ವತವಾಗಿ ಉಳ್ಕೊಂಡ್ಬಿಡುತ್ತೆ ಅಂತ ಆಸೆಪಟ್ಟು ತವ್ರ ಮನೆಯಲ್ಲೇ ಮದುವೆ ಮಾಡ್ತಾರೆ. ಉದಾಹರಣೆಗೆ ಹೇಳೋದಾದರೆ, ತಂಗಿ ಇದ್ದರೆ ಅಣ್ಣನ ಮಗನಿಗೆ ತನ್ನ ಮಗಳನ್ನು ಕೊಡೋದು, ಅಥವಾ ತಂಗಿ ತನ್ನ ಮಗನಿಗೆ ಅಣ್ಣನ ಮಗಳನ್ನ ತಗೊಳ್ಳೋದು, ಈ ರೀತಿ ಸಂಬಂಧದಲ್ಲೇ ಮದುವೆನ ಮಾಡಿಬಿಡ್ತಾರೆ. ಆದರೆ ಮದುವೆಯಾದ ಜೋಡಿಗಳಲ್ಲಿ ದಿನ ಕಳೆದಂತೆ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ. ಈಗಿನ ಕಾಲದಲ್ಲಂತೂ ಈಗೋ ಪ್ರಾಬ್ಲಮ್ ತುಂಬ ಜಾಸ್ತಿ ನಮ್ಮ ಯುವ ಪೀಳಿಗೆಯ ಜನರಲ್ಲಿ. ಹಾಗಾಗಿ ಅಂಡರ್ಸ್ಟ್ಯಾಂಡಿಂಗ್ ಪ್ರಾಬ್ಲಮ್ ಬಂದಾಗ ಪರಸ್ಪರ ಕಿತ್ತಾಟ ಶುರುವಾಗುತ್ತೆ. ಅಳಿಯನ್ನ ಬೈದರೆ ಅಣ್ಣನಿಗೆ ಸಿಟ್ಟು, ಸೊಸೆಯನ್ನ ಬೈದರೆ ತಂಗಿಗೆ ನೋವು, ಈ ರೀತಿ ದೊಡ್ಡವರಲ್ಲಿ ಭಿನ್ನಾಭಿಪ್ರಾಯಗಳು ಶುರುವಾಗ್ಬಿಡುತ್ತೆ. ಚಿಕ್ಕವರ ಜಗಳದಿಂದ ದೊಡ್ಡವರಲ್ಲಿ ಮನಸ್ತಾಪ ಶುರುವಾಗುತ್ತೆ. ಹಿಂದೆ ಚೆನ್ನಾಗಿ ಮಾತಾಡಿಕೊಂಡು ವರ್ಷದಲ್ಲಿ ಬರುವ ಹಬ್ಬಗಳನ್ನ ಶುಭಾಶಯಗಳನ್ನು ಹೇಳಿಕೊಂಡು ಆರಾಮಾಗಿ ಇದ್ದ ದೊಡ್ಡವರಿಗೆ ಈ ಮದುವೆಯಿಂದ ಇದ್ದ ಸಂಬಂಧವನ್ನು ಕೂಡ ಹಾಳು ಮಾಡ್ಕೊಳ್ಬೇಕಾಗತ್ತೆ. ಮೊದಲಿನ ಸ್ಥಿತಿಗೆ ಬರುವುದಂತೂ ಸಾಧ್ಯವೇ ಇರೋದಿಲ್ಲ. ಈಗ ಇನ್ನೊಂದು ಉದಾಹರಣೆ ಹೇಳೋದಾದರೆ, ಅತಿಯಾದ ನಂಬಿಕೆಯಿಂದ ಕೂಡ ಸಂಬಂಧಗಳು ಹಾಳಾಗೋಗ್ಬಿಡುತ್ತೆ. ಉದಾಹರಣೆಗೆ, ಅಕ್ಕ ತನ್ನ ತಮ್ಮನ ಕಡೆ ಸಂಬಂಧವನ್ನು ಬೆಳೆಸ್ತಾಳೆ ಅಂತ ಇಟ್ಕೊಳ್ಳೋಣ. ಅಂದರೆ ಅಕ್ಕ ತನ್ನ ಮಗಳನ್ನು ತಮ್ಮ ಹೇಳಿದ ಕಡೆ ಸಂಬಂಧನ ಬೆಳೆಸಿ ಮದುವೆಯನ್ನು ಮಾಡಿಕೊಡ್ತಾಳೆ. ಅಕ್ಕ, ನಿನ್ನ ಮಗಳು ರಾಣಿಯಂಗಿರ್ತಾಳೆ, ಆ ಮನೆಯವರು ತುಂಬ ಒಳ್ಳೆಯವರು, ಹಾಗೆ ಹೀಗೆ ಅಂತ ಸುಳ್ಳು ಆಶ್ವಾಸನೆಗಳನ್ನ ಕೊಟ್ಟು ಅಕ್ಕ ತನ್ನನ್ನು ನಂಬೋ ಹಾಗೆ ಮಾಡಿ ಮದುವೆಯನ್ನು ಮಾಡಿಸ್ಬಿಡ್ತಾನೆ ತಮ್ಮ. ಹುಡುಗನ ಮನೆ ಆಗಲಿ, ಹುಡುಗನ ಮನೆಯವರ ಮನೆತನ, ಅವರ ಸ್ವಭಾವ ಏನನ್ನೂ ತಿಳ್ಕೊಳ್ದೆ ಬರೀ ತಮ್ಮ ಹೇಳಿದ ಒಂದೇ ಒಂದು ಆಶ್ವಾಸನೆಗೆ ಮುಗಿಬಿದ್ದು ಅಕ್ಕ ತನ್ನ ಮಗಳನ್ನ ಕೊಟ್ಬಿಡ್ತಾಳೆ. ಆದರೆ ಮದುವೆ ಆಗಿ ಸ್ವಲ್ಪ ದಿನದಲ್ಲೇ ಗೊತ್ತಾಗ್ಬಿಡುತ್ತೆ ತಮ್ಮ ಹೇಳಿದ ಮಾತುಗಳೆಲ್ಲ ಸುಳ್ಳು ಅಂತ. ಗಂಡನ ಮನೆಯಲ್ಲಿ ಮಗಳು ಸಂತೋಷವಾಗಿಲ್ಲ ಅಂತ ತಿಳಿದ್ಬಿಟ್ಟು ಅಕ್ಕ ತುಂಬ ನೊಂದ್ಕೊತಾಳೆ ಹಾಗೂ ಅಕ್ಕ ತಮ್ಮನ ಸಂಬಂಧ ಕೂಡ ಹಾಳಾಗಿ ಹೋಗ್ಬಿಡುತ್ತೆ. ತಮ್ಮನನ್ನು ನಂಬಿ ನನ್ನ ಮಗಳ ಜೀವನವನ್ನೇ ಬಲಿ ಕೊಟ್ಬಿಟ್ಟೆ ಅಂತ ಅಕ್ಕ ತುಂಬ ನೊಂದ್ಕೊಂಡು ಅಲ್ಲಿಗೆ ಅವರ ಸಂಬಂಧ ಸತ್ತು ಹೋಗ್ಬಿಡುತ್ತೆ. ಇನ್ನೊಂದು ಉದಾಹರಣೆ ಹೇಳೋದಾದರೆ, ಸಂಬಂಧಗಳು ಮೊದಲಿಂದನೂ ಸರಿನೇ ಇರಲ್ಲ, ಜಗಳಗಳಾಗ್ಬಿಟ್ಟಿರುತ್ತೆ. ಆಸ್ತಿ ಪಾಸ್ತಿ ಹಣಕಾಸಿನ ವಿಚಾರದಲ್ಲಿ ತುಂಬ ಜಗಳ ಆಗ್ಬಿಟ್ಟಿರುತ್ತೆ. ಅವರು ಮತ್ತೆ ತಮ್ಮ ತಮ್ಮ ಮಕ್ಕಳನ್ನ ಸಂಬಂಧದಲ್ಲೇ ಮದುವೆ ಮಾಡಿಕೊಟ್ಟು ಆ ಮದುವೆ ಮೂಲಕ ಇವರ ಹಳೆಯ ಜಗಳಗಳೆಲ್ಲ ಮತ್ತೆ ಹೊರಗಡೆ ಬರೋದಕ್ಕೆ ಶುರುವಾಗ್ಬಿಡುತ್ತೆ. ಇದರಲ್ಲೂ ಕೂಡ ಸಂಬಂಧಗಳು ತುಂಬಾ ಹಾಳಾಗ್ಬಿಡುತ್ತೆ. ಹಾಗಾಗಿ ಸ್ನೇಹಿತರೆ, ಸಂಬಂಧಗಳು ಸರಿ ಇದ್ರೆ ಅದನ್ನ ಹಾಗೆ ಉಳಿಸ್ಕೊಂಡು ಹೋಗ್ಬಿಡೋಣ. ಹೊರಗಿನವ್ರು ಎಷ್ಟೇ ನೋವು ಕೊಟ್ಟರು ಅದು ಮನಸ್ಸಿಗೆ ನಾಟೋದಿಲ್ಲ, ಆದರೆ ನಮ್ಮದು ತುಂಬ ನೋವನ್ನ ಕೊಡುತ್ತೆ. ಹಾಗಾಗಿ ಇದ್ದ ಸಂಬಂಧಗಳನ್ನ ಹಾಗೆ ಉತ್ತಮವಾಗಿ ಉಳಿಸ್ಕೊಂಡು ಹೋಗೋಣ. ಇದು jeevanadaanubhava. ಅನುಭವಗಳಿಂದ ಪಾಠನ ಕಲಿತು ಉತ್ತಮ ಜೀವನವನ್ನು ಸಾಗಿಸೋಣ.